Hi hello friends, welcome to ಮನಸ್ಸಿನ ಪಿಸುಮಾತು. ಒಂದಿಷ್ಟು ಮನಸ್ಸಿನ ಮಾತುಗಳನ್ನು ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಪ್ರತಿದಿನ ಅವ್ರೇನು ಅಂದ್ಕೊಳ್ತಾರೋ ಇವ್ರೇನು ಅಂದ್ಕೊಳ್ತಾರೋ ಅಂತ ಬೇರೆಯವ್ರ ಒಪಿನಿಯನ್ ಮೇಲೆ ನಿಂತಿದ್ರೆ ಈ ಕಥೆನ ನೀವು ಒಂದು ಸಲ ಕೇಳಲೇಬೇಕು ಫ್ರೆಂಡ್ಸ್. ಒಂದಿನ ಸಮುದ್ರದ ದಡದಲ್ಲಿ ಆಡ್ತಿದ್ದಂಥ ಮಗುವಿನ ಚಪ್ಪಲಿಯನ್ನು ಸಮುದ್ರದ ಅಲೆಗಳು ಹೊತ್ತೊಯ್ಯುತ್ತೆ. ಆಗ ಆ ಸಣ್ಣ ಹುಡುಗ ಆ ದಡದ ಮರಳಿನಲ್ಲಿ ಬರೀತಾನೆ, ಸಮುದ್ರ ಒಬ್ಬ ಕಳ್ಳ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಮುಂದೆ. ಅದೇ ಸಮುದ್ರದ ಮೀನುಗಾರನಿಗೆ ಯಾವತ್ತೂ ಬಹಳಷ್ಟು ಮೀನು ಸಿಗುತ್ತೆ. ಆ ಖುಷಿಯಲ್ಲಿ ಸಮುದ್ರದ ದಡದಲ್ಲಿ ಬರೀತಾನೆ, ಸಮುದ್ರ ನನ್ನ ಅನ್ನದಾತ ಅಂತ. ಅದೇ ಸಮುದ್ರದ ಇನ್ನೊಂದು ಭಾಗದಲ್ಲಿ ಒಬ್ಬ ಯುವಕ ಮುಳುಗಿ ಸತ್ತು ಹೋಗ್ತಾನೆ. ಆಗ ಯುವಕನ ತಾಯಿ ಸಮುದ್ರದ ದಡದಲ್ಲಿ ಬರೀತಾಳೆ, ಸಮುದ್ರ ಒಬ್ಬ ಕೊಲೆಗಾರ ಅಂತ. ಅದೇ ಸಮುದ್ರದ ದಡದಲ್ಲಿ ನಡ್ಕೊಂಡು ಹೋಗ್ತಿದ್ದಂಥ ಒಬ್ಬ ವ್ಯಕ್ತಿಗೆ ಒಂದು ಅಮೂಲ್ಯವಾದ ಶಂಖ ಸಿಗುತ್ತೆ ಫ್ರೆಂಡ್ಸ್. ಅದನ್ನು ಎತ್ಕೊಂಡಂಥ ವ್ಯಕ್ತಿ ಸಮುದ್ರದ ದಡದಲ್ಲಿ ಬರೀತಾನೆ, ಸಮುದ್ರ ಒಬ್ಬ ದೊಡ್ಡ ದಾನಿ ಅಂತ. ಅಷ್ಟರಲ್ಲೇ ಸಮುದ್ರದ ಒಂದು ದೊಡ್ಡ ಅಲೆ ಬರುತ್ತೆ. ದಡದಲ್ಲಿ ಇವರೆಲ್ಲ ಏನು ಗೀಚಿದ್ರಲ್ಲ ಅದೆಲ್ಲ ಅಳಿಸಿ ಹೋಗುತ್ತೆ. ಒಂದೇ ಸಮುದ್ರದ ಬಗ್ಗೆ ಹತ್ತು ಜನ ಹತ್ತು ಥರ ಮಾತನಾಡಿದರೂ ಕೂಡ ಸಮುದ್ರ ಯಾವತ್ತೂ ಕೂಡ ತನ್ನ ಅಲೆಗಳನ್ನು ನಿಲ್ಲಿಸೋದಿಲ್ಲ. ಅದೇ ರೀತಿ ಜೀವನದಲ್ಲಿ ಹತ್ತು ಜನ ನಿಮ್ಮ ಬಗ್ಗೆ ಹತ್ತು ಥರ ಮಾತನಾಡ್ತಾರೆ. ನೀವೆಲ್ಲರಿಗೂ ಒಳ್ಳೆಯವರಾಗೋದಕ್ಕೆ ಹಾಗೆ ನೀವು ಎಲ್ಲರನ್ನು ಮೆಚ್ಚಿಸೋದಕ್ಕೆ ಯಾವತ್ತೂ ಆಗಲ್ಲ ಫ್ರೆಂಡ್ಸ್. ಹಾಗಾಗಿ ಜನ ಏನು ಅಂದ್ಕೊಳ್ತಾರೆ ಅಂತ ನಾವು ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಜೀವನದಲ್ಲಿ ಯಾವತ್ತೂ ಕೂಡ ಮುಂದೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಈ ಕಥೆನ ಕೇಳಿದ ಮೇಲೆ ಇನ್ನಾದರೂ ಜೀವನದಲ್ಲಿ ತಿದ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಮಗೋಸ್ಕರ ನಾವು ಬದುಕಬೇಕು ಫ್ರೆಂಡ್ಸ್. ಎಲ್ಲರಿಗೂ ಹೇಳೋದು ಇಷ್ಟೇ. ಈ ಚಾನೆಲ್ನ subscribe ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಚಾನೆಲ್ನ subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.